ಜಗಳ ಹತ್ಬೇಕಾದ್ರ ಗಂಡ ಹೆಂಡತಿ ಬೇಕು ಅದನ್ನ ಬಿಡಿಸ್ಲಾಕ್ ಹಿಂಗ ಸಂಗೋಗಿ ಹಿರಿಯರ ಬೇಕ ಮತ್ತ್ ನನ್ನ ಬಾಯಾಗ ನೀನ್ ನಿಮ್ ಬಾಯಾಗ ಅದಕ್ಕೆ ಅದಕ್ಕಿನ್ ಹಾಡ್ಕಿ ನೀಂದ್ರ ಇಲ್ಲ ನೀವು ನನ್ನ ಬಾಯಾಗ ಸಿಕ್ಕರಿ ಈಗ ಆಲ್ರೆಡಿ ಬಂದ ಆದಿಶಕ್ತಿ ಆಗವ ಆದಿ ಆಗವ ಆದಿಶಕ್ತಿ ಆಗವ ಸಬರುವಂತ ಆಶೀರ್ವಾದ ಕೂಡ ಗೌರವ ತಾಯಿ ನಿಮಗ ಮುಗಿಯ ತೀನ ಗೌರವ ತಾಯಿಯಾಗಿಯಲ್ಲಿ ಸ ಬರುವಂತ ಆಶೀರ್ವಾದ ಕೂಡ ಯುವ ದಿನ ಗೌರವ ಸಂಗೋಗಿ ಊರಾಗ ಮುಗಿಯ ತೀನ गर्व या ना गौरा देवी ಸವಾದಾಗ ಗಾಯನ ಮಾಡುತ್ತೇವೆ ಎಲ್ಲ ಸುರುವ ಎದ್ದ ತಕ್ಷಣ ಇದೆ ಎಲ್ಲ ಹುರುವ ರಂಗೋಗಿ ಊರಾಗಿರು ಎಲ್ಲ ಹುರುವಾಗ ಗಾಗಿಯಾಗಿಯ ಸಬಾದಗ ಗಾಯನ ಮಾಡುತ್ತೇವ ಇರೋ ಎಲ್ಲ ಸುರುವ ಯಾವ ಆ ಯಾವ ನಮ್ಮ ಸಂಗೋಗಿ ಗ್ರಾಮದವರು ಯಾವ ಈ ಲಿಂಗೇಶ್ವರ ಜಾತ್ರೆ ನಿಮಿತ್ತವಾಗಿ ವಕ್ವಾದ ಇಟ್ಟುಕೊಂಡ್ರೀಪ್ರಿ ಶಕ್ತಿ ವಕ್ವಾದ ಇಟ್ಟುಕೊಂಡಾರ ಬಹಳ ದಿವಸ ತಕ ಫೋನ್ ಹಚ್ಚಿದ್ರು ಏನೋ ನಮ್ ಮೇಳ ಸಿಕ್ಕಿದ್ದಿಲ್ಲ ಈ ಸರಿ ಬಂದ ಗಂಟು ಹಾಕ್ಯಾರಿ ಯಾರಿ ನಮ್ಮ ಸರಿ ಜೋಡ ಕಲಾವಿದರ ಯಾರಪ್ಪ ಅಂದ್ರೆ ನಮ್ಮ ಮದರಿ ಗ್ರಾಮದ ಬಾಗಪ ಕಕ್ಕನ ತರಿಸಪ್ಪ ನಾಲ್ಕು ಮಂದಿಗೆ ಹಾ ದೊಡ್ಡ ಗಡಿನ ತಂದ ಗಂಟು ಹಾಕ್ಯಾರಿಯಪ್ಪ ನಮ್ಮ ಕೊಳಗಿ ಇವತ್ತಿನ ರಾತ್ರಿಯಾಗ ಹೌದು ಹೌದ ಯಾಕಂದ್ರ ಚೊಕ್ಕ ಅರಗಿಲ್ಲದ ಬರ ಬಂಗಾರ ಬಂದ್ರ ಸಂಗೋಗಿ ಊರಾಗ ಹೊತ್ತು ಹಂಡು ತಕ ಒಟ್ಟೆ ಹೊಸ್ತಾ ಮಾಡಿಸಿ ಹಾಕೊಳ್ಳ ಕೆಲಸ ಹಟ್ಟ ಐತಿರ ನಮದ್ ಹೌದು ಹೌದ ಯಾಕಂದ್ರ ಈ ಹಾಡಿನೊಳಗ ಗೀಗಿ ಪದ್ ಒಳಗ ಸದಕ ನಮ್ಮ ದೃಷ್ಟಿ ನಮ್ಮ ನೆದ್ರಲ್ಲಿ ನೋಡ್ಬೇಕಾದ್ರೆ ಹಿರಿ ಕಲಾವಿದರು ಯಾರಪ್ಪ ಅಂತಂದ್ರ ನಮ್ಮ ಮದರಿ ಗ್ರಾಮದ ಬಾಗಪ ಕಕ್ಕ ಅವ್ರ ಹೇಳ್ತಾರ ಜಗತ್ತಿನೊಳಗ ಹೌದ್ ಗಂಡ ಮೇಲೆ ಜಗತ್ತಿನೊಳಗೆ ಯಾಕಂದ್ರ ಹಿರಿ ಕಲಾವಿದರ ಹೌದಾ ಇದಂಡು ಮೇಳ ಅವ್ರ ಗಿಡದಾಗೋದ್ ಕುಣಸ ಇದು ಒಂದ ಮೇಳ ರಗಡದೇ ಮೇಳ ಬೆಂಟೆಕ್ಸ ಬೇರೆ ಬಂಗಾರ ಬೇರೆ ಬರ್ಕೈತಿ ಹತ್ತು ಸಲ ಬಂಗಾರ ಹತ್ಯಕ್ಕೆ ಬೆಂಟೆಕ್ ಬೆಂಟೆಕ್ ಸಿಟ್ಟ ಬಂಗಾರ ಐತಿ ಅಂದ್ರೆ ಬಂಗಾರ ಆಗಂಗಿಲ್ಲ ಬಂಗಾರಕ್ಕೆ ಹತ್ತು ಸಲ ಇದು ನಕಲಿ ಐತಿ ಅಂದ್ರೆ ನಕಲಿ ಆಗಲಾಕ ಸಾಧ್ಯ ಇಲ್ಲ ಹಂಗ ಇವತ್ತ ನಮ್ಮ ಸರಿ ಜೋಡಿ ಕಲಾವಿದರ ಬಾಗಪ್ಪ ಕ್ರು ಬಂದಾರ ಅಂದ್ರೆ ಅವರು ನಮ್ಮ ಬಾಯಾಗ ಸಿಗಬಾರ್ದ ಬಾಳ ಕಟಿಪಿಟಿ ಮೊದಲಿಗೆ ಬಂದಿಗೆ ತಂಗಿ ಒಂದ್ ಮಾತ್ ಹೇಳಿದ್ರು ಅವ್ರು ಹೇಳಿದ್ರು ಎಲ್ಲಾರು ಬಾಗಣ ರಾಜ ಸದಾ ಪೂಜೆ ಅತ್ತಾರ ಕಾಯಿ ಕರ್ಪೂರ ಊದಿನ ಹೊಗಿ ಅತ್ತಾರ ಮಸಿಬನಳ ವಿದ್ಯೆ ಎಲ್ಲಾರು ರೀ ಗಸಗನ ಇವತ್ತ ನಾನಿ ಹೆಂಗ ಹಿಡಿತಾಳು ಯಾವ ಮಾತಿನ ಮ್ಯಾಗ ಹಿಡಿತಾಳಾಕಿ ಬಾಯಾಗ ಸಿಗಂಗಿಲ್ಲ ಅಂದಾರ ಅಂದಾರವ್ರಂಗಿಲ್ಲ ನೋಡು ಜಗಳ ಹತ್ ಬೇಕಾದ್ರ ಗಂಡ ಹಿಂಡತಿ ಬೇಕು ಅದನ್ನ ಬಿಡಿಸ್ಲಾಕ್ ಹಿಂಗ ಸಂಗಂಗಿ ಹಿರಿಯರ್ ಬೇಕ ಹಿರಿಯ ಮತ್ತ್ ನಾನು ಬಾಯಾಗ ನೀನ್ ನಿಮ್ ಬಾಯಾಗ ನಾಶ ಹಾಡ್ಕಿ ಹತ್ತಾರ

ಒಟ್ಟ ಬಾಗಣ ರಾಜ ಅಂದಿಲ್ಲ ಆಗ್ರ ವೀಗ್ರ ಆಗ್ರವಿಗರ ನಿಮ್ಮ ಸ್ತೋತ್ರ ಅಂದ್ರೆ ಗಣಪತಿ ಸ್ತೋತ್ರ ಮಾಡ್ರು ಮಾಡ್ಯಾರ ಆಗ್ರ ವೀಗ್ರ ಪೂಜೆ ಮಾಡೋರು ಬೇರೆ ಏನ ಮೂವತ್ತ್ ಮೂರು ಕೋಟಿ ಗಣಪತಿಗಳು ಅವ್ರು ಬೇರೆ ಹೌದಾ ಬಾಗಪ್ಪ ಜಾಯಿನ ಮೂವತ್ ಮೂರು ಕೋಟಿ ಗಣಪತಿಗಳ್ರೆ ಇರಲಿ ಒಂದು ಸಾವಿರರೇ ರೇ ಇರ್ಲಿ ಅವ್ರು ಇರಲಿ ಅವ್ರ ಎಕ್ ಳದಾಗ ಏನ ಗಣಪತಿ ಇದ್ದ ನೀವು ನಾನು ಆದಿಶಕ್ತಿ ತಯಾರ ಮಾಡಿದ ಮಂಗಳ ಮೂರ್ತಿ ನೀವು ತಳದಾಗ ನಿಮ್ಮನ್ನ ತಯಾರು ಮಾಡಿ ನಮ್ಮ ಆದಿ ಶಕ್ತಿ ನಾವು ತಯಾರು ಮಾಡಿ ಇಟ್ಟದ ಬಳಕೆ ಚಾವ್ ಚಾವು ಚಾವ್ ಎದ್ರು ನೀವು ಗಂಡ ಹಾಡವರು ಮೊದಲು ನಾ ಮಾಡಿ ಇಟ್ಟ ನಿಮಗಿಲ್ಲ ನಾ ತಯಾರು ಮಾಡಲ್ಲ ಗಣಪತಿ ಯಾವಾಗ್ರಿ ಈ ಕಡೆ ಅಲ್ಲಿ ಕಡೆ ಬಂದಿವ ನಡಬಾರ್ಕಿ ನಾವ್ ಹೌದಾ ಮಣ್ಣು ಶರೀರ ಒಳಗಿನ ಮಣ್ಣು ತಗದ ತಯಾರ ಮಾಡಿದ ತಳದಾಗ ಮಂಗಳ ಮೂರ್ತಿ ನಮ್ಮ ಮಾಡಿದವ್ರು ನನ್ನ ಆದಿಶಕ್ತಿ ಅದಕ್ಕೆ ಗಣಪತಿ ಹಂಗ ಗಣಪತಿ ಆಗಿರಿ ನೀವು ನಡಬಾರ ಕದಲ್ ನೀವನ ಮೊದಲು ತಯಾರ ಮಾಡಿಟ್ಟವ್ರಾವ ಇಲ್ಲಿ ಮಾತಿನ ಸಿಕ್ಕರಿ ಬಾಂದೂ ಅಲ್ಲದೆ ಯಾವ ಪರೋಪಕಾರಿಯಾಗಿದೆ ಆದವನು ನೀನೇ ಮುಳುಗಿದ ಸೂರ್ಯನ ಎಭಿಸ್ ಕೊಟ್ಟವನು ನೀನೆ ಶ್ರೀಶೈಲ ಮಲ್ಲಿಕಾರ್ಜುನ ಆದವನು ನೀನೆ ಅಲ್ಲಾನು ನೀನೇ ಪರಮಾತ್ಮಾನು ನೀನೇ ಎಲ್ಲಾನು ನೀನೇ ಅಲ್ಲ ಅನ್ಸ್ಕೊಂಡವ್ ನೀನೇ ಮಕ್ಕಾದೊಳಗ ಆಗಿ ನಿತ್ತವನು ನೀನೆ ಎಲ್ಲಾ ನೀನದಿ ಪರಮಾತ್ಮ ನಿನ್ನ ಬಿಟ್ಟರೆ ಜಗತ್ತಿನೊಳಗ ಅನ್ಯ ದೇವರಿಲ್ಲ ದೇವರಾದವನು ನೀನ ಗುರು ಆದವನು ನೀನ ತಂದೆ ನೀನೇ ನೀನ ನೀನಾಗಿದೀ ಪರಮಾತ್ಮ ಮೌಲಾಲಿ ಶರಣಾದವನು ನೀನೇ ಎಲ್ಲ ಪರಮಾತ್ಮ ಆಗಿ ನೀವು ಹೇಳ್ತೀರಿ ಕರೆ ನನಗೆ ಸಂಶಯ ಬರ್ತದ ಪರಮಾತ್ಮ ಆಗ್ಯಾನಲ್ಲ ಬ್ಯಾಡ ಅಂದಿಲ್ಲ ಪರಮಾತ್ಮನ ತಾಯಿ ತಂದೆ ಯಾರು ಇದು ಬೇಕು ನನಗ ಮೊದಲ ಈಗ ನಿಮಗೆ ಹೆಂಗ ನಮ್ಮ ಸಿಂದಗಿ ತಾಲೂಕದ ಬಂದಿರ್ಬೇಕಲ್ರಿ ಹೆಂಗ ತಾಲೂಕಾ ಜಿಲ್ಲಾ ಮದರಿ ಊರದ ಠಿಕಾಣ ಐತಿಲ್ಲೇ ಆ ಪರಮಾತ್ಮನ ತಾಲೂಕ್ ಯಾವ್ದು ಜಿಲ್ಲಾ ಯಾವ್ದು ಠಿಕಾಣ ಯಾವ್ದು ಇರುತ್ತಳ ಯಾವ್ದ ಅಲ್ಲ ಎಲ್ಲ ಆಗಲಕ್ಕ ಬರ್ತದರಿ ಹೌದು ಆದ್ರೆ ಅವನು ತಳ ಬೇಕಲ್ಲ ಮೊದಲು ಆತ್ಮ ಈಗ ನೀ ಯಾವ ರೋಪಾತ್ ಕೇಳ್ற ಮದರಿಯಾ ಹೇಳ್ತೀರಿ ಏ ನಿಮ್ಮ ಪರಮಾತ್ಮನ ಊರ ಟಿಕಾನ ತಾಲೂಕಾ ಜಿಲ್ಲಾ ಐತೋ ಏನಿಲ್ಲ ಅದಕ್ಕೆ ನಮ್ಮ ಕವಿಗಳು ಏನು ಕೇಳ್ತಾರೋ ಏನು ಅಂತ ಕೇಳ್ತಾರ್ ನೀ ಹೇಳ್ತೀ ಆ ಹೇಳ್ಕದನ್ರಲೆ ಕವಿಗಳು ಏನು ಕೇಳ್ತಾರ ದೇವರ ದೇವ್ರ ಅಂತ ಬಾಯಿ ಮಾಡುತ್ತಿ ಏ ಎಲ್ಲಿ ಅದನು ನಿನ್ನ ದೇವರ ಏ ಯಾವ ಬಾಡ್ಯನ ಮಗ ಹಾಡದಾನೇ ಅವರ ತಾಯಿ ತಂದಿ ಹೆಸರ ಆಚನ ಹೆಸರ ಮೂತಾನ ದೇವ್ರ ದೇವರಂತ ದೇವ ಬಾಡ ಬಾ fuera de ನಿನ್ನ ಊರಿಗೆ ಎಷ್ಟ ಐದ್ಯ ಅಂತಾರ ಜಂತರ ಎಂತರ ಆರು ಶಾಸ್ತ್ರ ಹದಿನೆಂಟ ಪುಣ ಏನಾಗ್ತಾವೆ ದೇವರ ಸಿಗಲಾರ ಕೊಟ್ಟು ಹೋಗ್ಯಾರಿಯ ನಿಮ್ಮ ದೇವರಿದರ ಎಲ್ಲಿ ಅದ ನೋರಿ ಸೋ ನಮಗ ತೋರಿ ನಿನ್ನ ಕಲಿಸಿದ ಗೊರವಿನ ಕಲಸೋ ನಿನ್ನ ದೇವ್ರ ತೋರ್ಸುತ್ತಾನ ಬರಿ ಹಿರಿಯಾರ ಎಲ್ಲಿಗೆ ಬಂದಿತ್ತದ್ರಿಪ ಸುದ್ದೀ ಬಂದಿತ್ತ ನೋಡ್ದಂಗೆ ಇಲ್ಲಿಗೆ ಗಾಡಿ ದೇವ್ರ ದೇವ್ರತ ಬಾಯಿ ಮಾಡತ್ತೀರಿ ಎಲ್ಲಿ ಅದಾನಪ್ಪ ನಿನ್ನ ದೇವರ ಹೋಗಲಾ ಯಾರ ತಾಯಿ ತಂದೆ ಕೂಡಿ ಹಡದಾರ ಅವನಿಗೆ ಹೇಳ ಅವನ ತಾಯಿ ತಂದೆ ಹೆಸರ ದೇವ್ರ ದೇವ್ರ ಅಂತ ದೆವ್ವ ಬಡದೈತಿ ಏನಪ್ಪಾ ದೇವರಿರುವುದ ಯಾವ ಆ ದೇವರ ಊರಿಗೆ ಮತ್ತೆ ಮದರಿ ಊರಿಗೆ ಏನೋ ಒಂದು ಕಿಲೋಮೀಟರ್ ಅಂತರ ಐತಿವೋ ಏನ ಹಜಾರ ಕಿಲೋಮೀಟರ್ ಐತಿವ ಏನ ದೋನ್ಶೇ ಕಿಲೋಮೀಟರ್ ಐತಿಮೀಟರ್ ಐತಿ ಎಷ್ಟ್ ಕಿಲೋಮೀಟರ್ ಅಂತ್ ಮೇಲೆ ದೇವರದನು ಮತ್ತೆ ನಿಮ್ಮ ಮದರಿ ಊರಿಗೆ ಆ ನಿನ್ನ ಪರಮಾತ್ಮನ ಊರಿಗೆ ಎಷ್ಟು ದೂರ ಐತಿ ಅದಕ್ಕೆ ಕೇಳ್ತಾರೆ ಕವಿಗಳ ಅದಕ್ಕೆ ನಮ್ಮ ವಾಗಪ್ಪಾಜ್ ಒಂದ್ ಮಾತಿದ್ರು ಶ್ರೀಶೈಲದ ಮಲ್ಲಿಕಾರ್ಜುನ ಆಗಿ ನಿತ್ತವನು ನೀನೇ ಮಕ್ಕಾದೊಳಗ ಕೇದ ಏನ ಕೇದಾರ್ಲಿಂಗ್ ಹೇಳಿ ಅಂದ್ರಿ ಮಾತು ಹೌದು ಹೌದು ಲಿಂಗ ಅದಾನು ನೀನೇ ಮಲ್ಲಿಕಾರ್ಜುನು ನೀನೆ ಅಲ್ಲಾನು ನೀನೇ ನೀನೆ ನೀನೇ ಮಾತ್ ಜರ ಪರ್ಕದ ನೋಡ್ರಿ ಒಳಗಿ ಅವ್ರ ಲೆಕ್ಕಂಗದಿಂದ ಲೋಕ ದೇವರ ದೇವರು ಒಬ್ಬನೇ ಆಮ ಹಲವಾರು ಅಂತ ಹೇಳ್ರಿ ಅವ್ರು ಹೇಳ್ತಾರೇ ತಮ್ಮ ಇಬ್ರು ಜರ ಕುದುರಿ ಕಟ್ಟ್ರಿ ಬಿಡಬೇಡ್ರಿ ಒಮ್ಮಿ ಹಾಗ ದೇವ್ರು ಅಬ್ಬದನೂ ನಾಮ ಹಲವು ಅವತ್ ಹೇಳ್ರಿ ದೇವ್ರು ಅಪ ಇದ್ದ್ರೆ ನನಗೆ ಜರ ಸಂಶಯ ಬರ್ತದ್ರಿ ಪರೀ ಪರಮಾತ್ಮಾನು ನೀನೇ ಅಲ್ಲಾನು ನೀನೇ ಹೌದು ಹೌದಾ ಅಲ್ಲಾನು ನೀನೇ ಪರಮಾತ್ಮಾನು ನೀನೇ ಅಂದ್ರೆ ಜಗತ್ತಿನೊಳಗ ಒಂದೊತ್ತರ ಪೂಜೆ ಆಗಬೇಕಾಗಿತ್ತು ಎಲ್ಲಾ ದೇವರಿಗೆ ಹೌದಲ ನಾನಾ ತರ ಪೂಜೆ ಆಗ್ತಾವ್ ಅಲ್ಲಾನು ನೀನೇ ಮತ್ತು ಪರಮಾತ್ಮನು ನೀನೇ ಮ್ಯಾಲ ಎಲ್ಲಾನು ನೀನೆ ಹೌದಾ ಎಲ್ಲ ದೇವರ ರೂಪ ದೇವರ ವಾಪ ತಾಳಿ ಈಗ ಈಗ ದರ್ಗಾದೊಳಗ ಹೋಗಿ ಅಲ್ಲಾನ ಪೂಜೆ ಆಗಬೇಕಾದ್ರೆ ಹೆಂಗ ಅಲ್ಲಾನ ದರ್ಗಾದೊಳಗೆ ಹೋಗಬೇಕಾದ್ರೆ ಗಂಟಿ ಇಲ್ಲ ಅಲ್ಲಾಗ ಇಲ್ಲ ಅಲ್ಲಾಗ ಕೂಕಮಿಲ್ಲ ಮೂರೇಳಿ ಬಿಲ್ವ ಪತ್ರಿ ಇಲ್ಲ ಬರೀ ಊದ್ ಹಾಕತಾರೋ ಮ್ಯಾಗ ಗಲಿ ಪೊಸ್ತಾರ ನವಿಲಗೇರಿ ಪೂತ್ಸೆ ಬೆನ್ನಾಗ ಬಡದ ಒಳ ಕರ್ಕೊತಾರ ಭಕ್ತರ ಇದು ಅಲ್ಲನ ಪೂಜೆ ಪರಮಾತ್ಮದ ಮೂರ್ ಭಟ್ ವಿಭೂತಿ ಬೇಕು ಮೇಲೆ ಹರಿನಾಮ ಬೇಕು ಹಾ ಎಳಿ ಬಿಲ್ವ ಪತ್ರಿ ಬೇಕು ಹೋಗಬೇಕಾದ್ರೆ ಗುಡಿಯಾಗ ಗಂಟಿ ಬಡದು ಹೋಗಬೇಕು ಅಲ್ಲಾನು ಅವನೇ ಪರಮಾತ್ಮಾನು ಅವನೇ ಇಬ್ಬರು ಒಂದ ಇದ್ರಂದ್ರೆ ಇವನು ದರ್ಗಾದ ಗಂಟಿ ಹಾಕಿಲ್ಲ ಇವನು ಗುಡಿಯಾಗ ಯಾಕ ಗಂಟಿ ಐತಿ ವಿಷಯ ಇವ್ ಯಾಕೆ ಮೂರು ಪಟ್ಟ ಇವತ್ತೈತಿ ಇವಂಗ್ಯಾಕ ಮೂರ್ ಭಟ್ ಇವತ್ತಿಲ್ಲ ಇಲ್ಲ ಮಾಯೆ ಇವ್ ಹೋಗಬೇಕಾದ್ರೆ ಹೇಂಗಾ ಹೇಂಗ್ರಿ ಮೂರ ಬಟ್ಟೆ ಇವತಿ ಅತ್ಕೊಂಡ ಹನಿ ಮೇಲೆ ಹಚ್ಕೊಂಡು ಮಾಡ್ಕೊಂಡು ಹೋಗ್ತಾರೆ ಹೌದಲ್ವಾ ಇವ್ง್ಯಾಕ ಊದು ಹಾಕ್ತಾರ ಇವ್ง್ಯಾಕ ಗಲಿಪ್ ಹಾಕ್ತಾರ ಯಾಕ ಹಾಕ್ತಾರ ದೇವರ ಒಬ್ಬ ಹೌದು ಹೌದಲ್ವಾ ನೀವಾ ಗಂಡಾಡವರ ಹೇಳಿದ್ರೆ ದೇವರ ಒಬ್ಬ ಹೌದು ಹೌದು ದೇವರ ಒಪ್ಪ ಇದ್ದಂದ್ರೆ ಒಂದೋ ತರ ಪೂಜೆ ಆಗ್ಬೇಕಾಗಿತ್ತಲ್ಲ ಭೂಮಿ ದೇವಿ ಮೇಲೆ ಏನ ಭಕ್ತರ ಪರಕ ಆಗ್ಯರೋ ಏನ ದೇವರಗಳ ಪರಕ ಆಗ್ಯೋ ಮುಂದಿನ ಸಂಧಿಗೆ ಬಾಗಪ್ಪ ಜೈ ಇದೆ ನಿಮಗೆ ಮಾತು ನಂದ ಏನ ಜಗತ್ತಿನೊಳಗ ದೇವ್ರ ಫರ್ಕ್ ಆಗ್ಯಾವ ಏನೋ ಭಕ್ತಿಗಳ ಫರ್ಕ್ ಆಗ್ಯಾವ ಏನೋ ಭಕ್ತರು ಫರ್ಕ್ ಆಗ್ಯಾರ ಬೇಕಾ ಕೇದಾರದಾಗ ಲಿಂಗು ಐತಿ ಅಲ್ಲೇ ಮಕ್ಕನು ಐತಿ ಅಲ್ಲಿ ಕೂಕ್ ಮೇಲೆ ಇಲ್ಲಿ ಕೂಕ್ ಮೈತಿ ಯಾಕ ಏನ ಕಾರಣಕ್ಕ ಏನ ನಿಮ್ಮಲ್ಲಿ ಫರ್ಕ್ ಬಂದೈತಿ ಏನೋ ಕವಿಗಳ ಮಾಡಿಟ್ಟವ್ರ ಫರ್ಕ್ ಹೇಳ್ಯಾರೋ ಶಾನೆ